ಹಲೋ, ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಿದ್ದೀರಾ Mr DK Vlogs, ನಾನು ನಿಮ್ಮ ಸುನೀಲ್. ಇವತ್ತು ನಾವು ಬಂದಿದ್ದೀವಿ ಇತಿಹಾಸ ಪ್ರಸಿದ್ಧ ಶ್ರೀ ಸಖರಾಯಪಟ್ಟಣದ ಶಕುನ ರಂಗನಾಥ ಸ್ವಾಮಿ, ಅಂದರೆ ಶಕುನ ಲಕ್ಷ್ಮೀ ರಂಗನಾಥ ಸ್ವಾಮಿಯವರ ದಿವ್ಯ ರಥೋತ್ಸವ. ಅದು ರಾತ್ರಿ ಹೊತ್ತು ನಡೆಯುತ್ತೆ. ಸೊ ಹಂಗಾಗಿ ನಾವು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀನಿ ಸೊ ವ್ಲಾಗ್ ಮಾಡಲಿಕ್ಕೆ. ಇಲ್ಲಿ ನಮ್ಮ ರಿಲೇಷನ್ ಇದ್ದಾರೆ, ನಮ್ಮ ಶ್ರೀಮತಿ ಮತ್ತು ಮಗಳು ಆಲ್ರೆಡಿ ಬಂದಿದ್ದಾರೆ. ಸೊ ಹಂಗಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಂದ ಶುರು ಮಾಡೋಣ ಬನ್ನಿ. ಹಾಯ್ ಅನ್ನು ಎಲ್ಲರಿಗೂ ಹಾಯ್ ಮಾಡಿ ಕೈಲಿ. ನಾವು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಸಗಣಿ ಜಾತ್ರೆಯಲ್ಲಿ ಇದ್ದೀವಿ. ನಾನು ಮಗಳ ಜೊತೆ. ಏ ಏನ್ ತರಕ್ ಬಂದಿದ್ದೀವಿ ಪಾಪ ನಾವು? ಏನ್ ತರಕ್ ಬಂದಿದ್ದೀವಿ? ಇಲ್ಲಿ ನೋಡಿ, ಫೋಟೋ ನೋಡಿ. ಏಯ್. ಹೆಂಗೆ ಫುಲ್ಲು ಜನ ನೋಡಿ ಮಗಳು, ಫುಲ್ಲು ಜನ ಸಾಗರ. ಟೈಮ್ ಇವಾಗ 10:30. ಸಗಣಿ ಜಾತ್ರೆ ಇನ್ನೇನು ತೇರು ಇನ್ನು 10:30ಗೆ ಶುರುವಾಗುತ್ತೆ. ಸೊ ಹಂಗಾಗಿ ತುಂಬ ಜನ ಇದ್ದಾರೆ. ನಾನು ಬ್ಲಾಗ್ ಲೈವ್ ಮಾಡೋಣ ಅಂತ ಬಂದೆ, ಆದರೆ ಫುಲ್ಲು ಜಿಯೋ ನೆಟ್ವರ್ಕೇ ವರ್ಕ್ ಆಗ್ತಾ ಇಲ್ಲ. ತುಂಬ ಜನರಿಂದ ನೆಟ್ವರ್ಕ್ ಜಾಮ್ ಆಗಿರೋ ಹಂಗಿದೆ. ಮಗಳನ್ನ ಕರ್ಕೊಂಡು ಬಂದಿದ್ದೀನಿ ನಾವು, ನಾನು ನನ್ನ ಮಗಳ ಜಾತ್ರೆಗೆ. ಮನೆಯವರೆಲ್ಲ ಇದ್ದಾರೆ. ಪಾಪ ಹಾಯ್ ಮಾಡಿಮ್ಮ, ಹೇಗಿದ್ದೀರಾ ಎಲ್ಲ ಅಂತ ಕೇಳಿ ಹೇಳ್ಬೇಕು, ನಾಚ್ಕೋಬಾರ್ದು. ನೋಡ್ರಿ ಶಕುನ ಲಕ್ಷ್ಮೀ ರಂಗನಾಥ ಸ್ವಾಮಿಯವರ ವೈಭೋಗ ನೋಡ್ರಿ, ಜಾತ್ರೆ ವೈಭೋಗನ. ಇನ್ನು ತೇರೇ ಶುರುವಾಗಿಲ್ಲ, ಆಲ್ರೆಡಿ ಜನ ರೋಡೇ ಬ್ಲಾಕ್ ಆಗ್ಬಿಟ್ಟಿದೆ. ಇನ್ನು ತೇರೆಲ್ಲ ಶುರುವಾದ್ರೆ ಕಾಲಿಡಕ್ಕೆ ಜಾಗ ಇರಲ್ಲ ಇಲ್ಲೆಲ್ಲ. ಅದ್ದೂರಿಯಾಗಿ ವೈಭೋಗವಾಗಿ ನಡೀತಾ ಇದೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿಯವರ ರಥೋತ್ಸವ. ಇನ್ನು ತುಂಬಾ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಬೇಕಾದಂಥ ವಸ್ತುಗಳು ಎಲ್ಲೋದ್ರೂ ಇಟ್ಟಿರ್ತಾರಪ್ಪ, ಅದು ಜಾತ್ರೆಯಲ್ಲಿ ಅಂದ್ರೆ ಇನ್ನೂ ಸ್ಪೆಷಲ್ ಆಗಿರುತ್ತೆ. ಸ್ವಾಮಿಯವರ ರಥೋತ್ಸವ ಮತ್ತು ಸ್ವಾಮಿಯವರ ಬಿಡದಿ ಮನೆ, ಬಿಡದಿ ಮನೆ ಹತ್ರನೇ ರಥೋತ್ಸವ ರೆಡಿಯಾಗಿದೆ. ನೋಡಿ ಇಲ್ಲಿ ಸ್ವಾಮಿಯವರ ರಥೋತ್ಸವಕ್ಕೆಲ್ಲ ರೆಡಿಯಾಗಿದೆ. ಸ್ವಾಮಿಯವರು ಇಲ್ಲಿದ್ದಾರೆ, ಬಿಡದಿ ಮನೆಗೆ ಬಂದಿದ್ದಾರೆ. ಇಲ್ಲಿಂದ ಸ್ವಾಮಿಯವರ ರಥ ಬಲಿ ಹಾಕ್ಲಿಕ್ಕೆ ರಥ ಹೊರಟ ಕೂಡಲೇ ಈ ಬಾಳೆಕಂದನ್ನ ಕಡಿದು ರಥ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಾವು ಫಸ್ಟ್ ನಮ್ಗೆ ಬಂದಿರೋದು ನನ್ನ ಮಗಳನ್ನ ವಿಚಾರಿಸ್ಕೋಬೇಕು, ನನ್ನ ಮಗಳನ್ನ ನೋಡಬೇಕು ಅಂತ ಓಡೋಡ್ ಬಂದಿದ್ದೀನಿ. ನೋಡಿ ಅಲ್ಲಿ ಸ್ವಾಮಿಯವರು ಆಲ್ರೆಡಿ ಉತ್ಸವ ಮೂರ್ತಿ ಬರ್ತಾ ಇದೆ ಎದುರುಗಡೆ.
ಇವಾಗ ನೋಡಿದ್ದು ವೇದಿಕೆ ಮೇಲೆ ಶ್ರೀ ಅಮ್ಮನವರು ಭೂದೇವಿ ಶ್ರೀದೇವಿ ಅವ್ರನ್ನ ಅಲ್ಲಿ ಇಟ್ಟಿದ್ದಾರೆ. ಏನಕ್ಕಪ್ಪ ಅಂದ್ರೆ ಸ್ವಾಮಿಯವರು ಬಿಡದಿ ಮನೆಯಲ್ಲಿ ಇದ್ದಾರೆ. ಅಂದ್ರೆ ಈಗ ಒಂದು ಮದುವೆ ಒಂದು ಪದ್ಧತಿ ಯಾವ ರೀತಿ ನಡೆಯುತ್ತೆ ಅದೇ ರೀತಿ ಮದುವಣಗಿತ್ತಿ ಶಾಸ್ತ್ರ ಅಂತ ಮಾಡ್ತಾರೆ. ಸೊ ಅದರಲ್ಲಿ ಸ್ವಾಮಿಯವರು ಆಲ್ರೆಡಿ ಬಿಡದಿ ಮನೆಯಲ್ಲಿ ಇದ್ದಾರೆ. ಅಲ್ಲಿಂದ ಸ್ವಾಮಿಯವರು ಎದುರುಗಡೆ ಬರ್ತಾರೆ. ಅಮ್ಮನವ್ರನ್ನ ಇಲ್ಲಿ ವೇದಿಕೆ ಹಾಕಿ ಸ್ಟೇಜ್ ಮೇಲೆ ಕೂರಿಸಿ ಹೊತ್ಕೊಂಡು ನಿಂತಿರ್ತಾರೆ. ಈಗ ಅಲ್ಲಿಂದ ಬಂದ ಮೇಲೆ ಸ್ವಾಮಿಯವ್ರನ್ನ ವಾದ್ಯ ವೈಭವದೊಂದಿಗೆ ಅದ್ದೂರಿ ಮೆರವಣಿಗೆ ಜೊತೆ ಅಮ್ಮನವ್ರ ಹತ್ರ ಬಂದು ಅಲ್ಲಿ ಕಲ್ಯಾಣೋತ್ಸವ ಮಾಡ್ತಾರೆ. ನೋಡಿ, ಈ ಚಿಕ್ಕ ಆಟ ಸಾಮಾನಿಗೆ ನಾವು ಚಿಕ್ಕ ಹುಡುಗರಲ್ಲಿ ಎಷ್ಟು ನಮ್ಮ ಅಪ್ಪ ಅಮ್ಮನ ಹತ್ರ ಜಗಳ ಆಡ್ಕೊಂಡು ದುಡ್ಡು ಕಿತ್ಕೊಂಡು ಬರ್ತಾ ಇದ್ವಿ. ಇವಾಗ ಜೋಬಲ್ಲಿ ದುಡ್ಡಿದೆ, ಅದನ್ನ ತಾಣೋ ಮನಸ್ಸೇ ಇಲ್ಲ. ಈಗ ನಾವು ಆಡ್ದಂಗೆ ನಮ್ಮ ಮಕ್ಳು ಆಡ್ತವೆ. ಸೊ ನಮ್ಗೆ ಚೆನ್ನಾಗಿರ್ತದೆ. ನೋಡಿ, ಫುಲ್ಲು ಜನ ಇವತ್ತು ರಾತ್ರಿ ಎಲ್ಲ ಜಾತ್ರೆ ಇಲ್ಲಿ. 10 ಗಂಟೆ ಮೇಲೆ ಇನ್ನೂ ರಥೋತ್ಸವ ಶುರುವಾಗುತ್ತೆ. ಸೊ ಒಳ್ಳೆ ಜಾತ್ರೆ ಬೀದಿ ಮುಗೀತು. ಆಮೇಲೆ ಮತ್ತೆ ಸಿಗ್ತೀನಿ, ಇನ್ನೊಂದು ವಿಡಿಯೋ ಮತ್ತೆ ಇನ್ನು ಕಂಟಿನ್ಯೂ ಆಗುತ್ತೆ. ಸೊ ಇಲ್ಲಿ ಸ್ವಾಮಿಯವರ ದೇವಸ್ಥಾನ ಕಡೆ ಹೋಗ್ಬೇಕು. ಅಲ್ಲಿ ಕಾಣ್ತಾ ಇರೋದೇ ಸ್ವಾಮಿಯವರ ದೇವಸ್ಥಾನ. ಎಲ್ಲ ಮಕ್ಕಳ ಆಟಕ್ಕೆ ಸಾಮಾನುಗಳು ಬೇಜಾನ್ ಅಂಗಡಿಗಳಿದೆ ನೋಡಿ. ಇಲ್ಲಿ ಮಗಳಿಗೆ ಇಲ್ಲಿ ಇದು ಮಾಡಿದ್ರು ಮಾ, ಇದು ಕಲ್ಯಾಣೋತ್ಸವ ಇಲ್ಲಿ. ಅವಾಗಲ್ಲ, ಅವಾಗ ಹಾಕಿರ್ಲಿಲ್ಲ. ಈ ಕಲ್ಯಾಣ ನಾನು ಬರುವಾಗ ಕಲ್ಯಾಣೋತ್ಸವ ಮಾಡಿದ್ರು.
ನೋಡಪ್ಪ, ಎಲ್ಲ ಜನ ಇದ್ದಾನೆ.
ಯಾರಪ್ಪ ಜನ ಇದಾರಾ?
ಜನ.
ಏನಕ್ಕೆ ಬಂದಿದ್ದಾರೆ ಪಾಪ ಎಲ್ಲಿ? ನಾನು ಹಂಗೆ ಬರೋ ದೇವ್ರು ಬರೋದು ಮಾತ್ರ ವಿಡಿಯೋ ಮಾಡ್ಕೊಂಡೆ. ಮನೆಗೆ ಬಂದಲ್ಲ. ಇಲ್ಲಿ ನಿಮ್ಮಮ್ಮ ಅಲ್ಲಿ ಅಜ್ಜಿ ಅಲ್ಲಿ ಹೋಗ್ತೈತೆ ನೋಡಲ್ಲಿ. ನನ್ನ ಮಗಳು ಬರೀ ಅವ್ರ ಅಜ್ಜಿ ಹುಡ್ಕೋದೆ, ಅಮ್ಮನ ಹುಡ್ಕೋದೆ, ಅಪ್ಪ ಕಳೆದ್ರೆ ಅಪ್ಪನ ಹುಡ್ಕೋದೆ ಆಗುತ್ತೆ. ಎಲ್ಲಿ ನೋಡ್ರು ಬರೀ ತಲೆಗಳೇ ಕಾಣ್ತಾ ಇದೆ. ಇನ್ನು ರಥೋತ್ಸವ ಶುರುವಾಗಿಲ್ಲ. ಸಾಗರ ಆಲ್ರೆಡಿ ಬಾಳೆಹಣ್ಣುಗಳು ಓಡಾಡ್ತೇವೆ. ಇನ್ನು ದೇವ್ರನ್ನೇ ಕೂರ್ಸಿಲ್ಲ. ಆದ್ರೆ ನಮ್ಮ ಜನಕ್ಕೆ ಬಾಳೆಹಣ್ಣಿನ ಮೇಲೆ ಕೈಲಿ ಹಿಡ್ಕೊಂಡಿರ್ತಾರ, ಅದನ್ನ ಬಿಸಾಕವರೆಗೂ ಸಮಾಧಾನ ಇಲ್ಲ ನೋಡ್ರಿ. ಇನ್ನೊಂದು ಅಲ್ಲಿ ಕಳ್ಸದ ಮೇಲೆ ಇರೋ ನಿಂಬೆಹಣ್ಣು ಹೊಡಿಬೇಕು ಅನ್ನೋದು ಎಲ್ಲರಿಗೂ ಹಠ. ಕರೆಕ್ಟಾಗಿ ಅಲ್ಲಿ ಯಾರೋ ಲೇಸರ್ ಲೈಟ್ ಬಿಡ್ತೀರ, ಆ ನಿಂಬೆಹಣ್ಣನ್ನ ಬೀಳಿಸ್ಬೇಕು ಅನ್ನೋಂತ ಯಾರೋ ಹೊಡೆದ್ರು ಕಳ್ಸಕ್ಕೆ. ನೋಡ್ರಿ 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 ಇಲ್ಲಿ.
ರಥೋತ್ಸವ ಏರಲು ಸ್ವಾಮಿಯವರು ಬರೆದಿದ್ದಾರೆ. ನೋಡಿ, ಕೊನೆಗೂ ಯಾರೋ ನಿಂಬೆಹಣ್ಣ ಬಾಳೆಹಣ್ಣಲ್ಲಿ ಹೊಡೆದು ಬೀಳಿಸ್ಬಿಟ್ಟಿದ್ದಾರೆ ಕಳಸದ ಮೇಲೆ ನಿಂಬೆಹಣ್ಣ.
ಐಫೋನ್ ಅಲ್ಲಿ ವಿಡಿಯೋ ಮಾಡೋಣ, ಫೋನ್ ಕೊಟ್ಟೇನಂತಲ್ಲ, ಫೋನ್ ವಿಡಿಯೋ ಮಾಡು.
ಸ್ವಾಮಿ ಅವರು ಪ್ರದಕ್ಷಿಣೆ ಹೋಗ್ತಾ ಇದ್ದಾರೆ.
ಹ್ಞೂ, ಸರಿ ಸರಿ.
ಇಲ್ಲಿ ಡುಮ್ ಅಂತ ಐತಲ್ಲ.
ನೋಡಿ, ಇದು ಸಗಣಿ ಸ್ವಾಮಿ ಅವರ ಭಕ್ತಾದಿಗಳು, ಅಂದ್ರೆ ಒಕ್ಕಲುಗಳು ಅಂತ ಇರ್ತಾರೆ. ಅವರಿಗೆ ಇಲ್ಲಿ ಎಷ್ಟು ಜನಕ್ಕೆ ವ್ಯವಸ್ಥೆಗಳು, ಚೌಟ್ರಿ ಅಥವಾ ಛತ್ರದ ವ್ಯವಸ್ಥೆ ಮಾಡಕ್ ಆಗಲ್ಲ. ಎಲ್ಲ ಇವರೆಲ್ಲ ನಿಲ್ಲಿಸ್ಕೊಂಡಿರೋರೆಲ್ಲ ಬರೀ ಅವರೇನೆ. ಅಲ್ಲೆಲ್ಲೆಲ್ಲ ಗಾಡಿಗಳಲ್ಲಿ ಟೆಂಟ್ ಹಾಕೊಂಡು ಎಲ್ಲ ಇಲ್ಲಿಲ್ಲೇ ಇಲ್ಲಿಲ್ಲೇ ವಾಸ್ತವ್ಯ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾವು ಮುಂದೆ ತುಂಬಾ ಜನ ಇದ್ದಾರೆ. ಆಲ್ರೆಡಿ ರಾತ್ರಿ ತೇರ್ ಹರಿದು ಕೂಡ್ಲೇನೆ ಮರಿ ಹೊಡ್ಕೊಂಡು ಆಲ್ರೆಡಿ ಜಾತ್ರೆ ರೆಡಿ ಮಾಡ್ತಾವ್ರೆ. ನೋಡಿ, ಫುಲ್ ರಾತ್ರಿ ಈ ಜಾಗಗಳಲ್ಲೆಲ್ಲ ಕಾಲಿಡಕ್ ಜಾಗ ಇರ್ಲಿಲ್ಲ. ಇವಾಗ ನೋಡಿ ಎಷ್ಟೊಂದ್ ಜನ. ಇನ್ನು ಬೆಳಗ್ಗೆ 6:30 7 ಗಂಟೆ. ನೋಡಿ, ಆ ಕಡೆ ಎಲ್ಲ ವಾಸ್ತವ್ಯ ಹುಡ್ಕೊಬಿಟ್ಟಿದ್ದಾರೆ. ಅಂದ್ರೆ ಟೆಂಟು ಶೆಡ್ ಹಾಕೊಂಡಾರೆ. ನಮ್ ಟ್ರಾವೆಲರ್ಸ್ಗಳು ಒಂದಿನ ಟೆಂಟ್ ಹಾಕೊಂಡು ತೋರಿಸ್ತಾರಲ್ಲ ಶೋಕಿ, ಆ ಥರ ಅಲ್ಲ. ನೋಡಿ, ಇಲ್ಲಿ ಎಷ್ಟೋ ಜನ ತನ್ನ ಜೀವನಕ್ಕೋಸ್ಕರ ವ್ಯಾಪಾರಕ್ಕೋಸ್ಕರ ಹಾಕೊಂಡಿರೋರು. ಟೆಂಟು ಬೇರೆ, ಒಕ್ಲುಗಳೇ ಬೇರೆ.